ಪಾಕಿಸ್ತಾನದವರು ಎಷ್ಟು ಬುದ್ಧಿವಂತರು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿದೆ. ಅದರ ಪ್ರಧಾನಿ ಮತ್ತಷ್ಟು ಬುದ್ಧಿವಂತರು ಅನ್ನುವಂಥದ್ದನ್ನು ಇವತ್ತು ಸಾಬೀತುಪಡಿಸ್ಕೊಂಡಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಪಾಕಿಸ್ತಾನದ ಪ್ರಧಾನಿ ಇದೇ ಇರಾನ್ ಮೇಲೆ ಇಸ್ರೇಲ್ ನಡೆಸ್ತಾ ಇರುವಂತಹ ದಾಳಿಯ ವಿಚಾರವಾಗಿ ಅದನ್ನು ಖಂಡಿಸಿ ಒಂದು ಪೋಸ್ಟ್ ಮಾಡ್ತಾರೆ ಎಕ್ಸ್ನಲ್ಲಿ. ಏನಂತ ಹೇಳಿದ್ರೆ, "We condemn the war against Iran" ಅನ್ನುವಂಥ ಈ ರೀತಿಯಾದಂತಹ ಒಂದಷ್ಟು ಲೈನ್ಸನ್ನು ಬರೆದಿದ್ದಾರೆ, ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ರೀತಿಯಾಗಿರುವಂಥದ್ದು ನಿಜವಾಗ್ಲೂ ಬೇಸರದ ಸಂಗತಿ. ಅಲ್ಲಿರುವಂಥ ನಾಗರಿಕರು ಮತ್ತು ಸತ್ತಂಥವರಿಗೆ ನನ್ನ ಸಂತಾಪಗಳಿದೆ, "We pray for God", ಈ ಥರದ ಒಂದಷ್ಟು ಪೋಸ್ಟನ್ನು ಮಾಡಿದ್ದಾರೆ ಪಾಕಿಸ್ತಾನದ ಪ್ರಧಾನಿ. ಖಂಡಿಸುವಂಥದ್ದು ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ ಕಂಡೆಮ್ ಅಂತ ಕರೀತಾರೆ. CONDMN, condemn ಅಂತ ಕರೀತಾರೆ. ಪಾಪ ಪಾಕಿಸ್ತಾನದ ಪ್ರಧಾನಿ ಹಾಕಿರುವಂತಹ ಪೋಸ್ಟ್ನಲ್ಲಿ "ವಿ ಕಾಂಡಮ್" ಅಂತ ಹಾಕಿಬಿಟ್ಟಿದ್ದಾರೆ. ಆ ಪದದ ಅರ್ಥ ಏನು ಅಂತ? So "We condemn the attack on Iran by Israel" ಅನ್ನುವಂಥ ರೀತಿ ಹೇಳಬೇಕು. ಛೆ ಛೆ ಛೆ, ಪಾಪ ಕೇಳಕ್ಕೆ ಎಷ್ಟು ಬೇಜಾರಾಗುತ್ತೆ. ಅಲ್ಲಿರುವಂಥ ದೇಶದ ಪ್ರಧಾನಿಗಳಿಗೂ ಬೇಜಾರಾಗಿರಬೇಕು, ಅಲ್ಲಿರುವಂಥ ಈ ರಾಷ್ಟ್ರವನ್ನು ಪ್ರೀತಿಸುವಂತಹ ಜನರಿಗೂ ಬೇಜಾರಾಗಿರಬೇಕೇನೋ. ಅಥವಾ ಪಾಕಿಸ್ತಾನದಲ್ಲಿ ಜನಸಂಖ್ಯೆ ಹೆಚ್ಚು, ಪಾಪ ಆ ಒಂದು ವರ್ಗದವರು ಎಷ್ಟೆಷ್ಟು ಮಕ್ಕಳು ಮಾಡ್ಕೊಳ್ತಾರೆ, ಉತ್ಪಾದನೆ ವಿಚಾರದಲ್ಲಿರಬಹುದು, ಅಥವಾ ಆ ದೇಶಕ್ಕೆ ಆ ಒಂದು ವಸ್ತು ಮೇಲೆ ಏನಾದರೂ ಜಾಸ್ತಿ ಪ್ರೀತಿಯೋ ಏನೋ ಗೊತ್ತಿಲ್ಲ. ಆದಂಥ ಕಾರಣದಿಂದ ಪಾಕಿಸ್ತಾನದ ಪ್ರಧಾನಿ "ವಿ ಕಾಂಡಮ್" ಅಂತ ಒಂದು ದೊಡ್ಡ ಮಿಸ್ಟೇಕ್ ಮಾಡಿ ಈ ಒಂದು ಎಕ್ಸ್ನ ಪೋಸ್ಟ್ ಮಾಡಿರುವಂಥದ್ದು ನಿಜವಾಗ್ಲೂ ಹಾಸ್ಯಾಸ್ಪದವಾದಂಥ ಸಂಗತಿ.